ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. 7.5 HP 15 stage, pump capacity ಬಂದ್ಬಿಟ್ಟು 450 ಅಡಿ, ಒಂದು ಸ್ಟೇಜ್ ಬಂದ್ಬಿಟ್ಟು 30 ಅಡಿ ಕೆಲಸ ಮಾಡುತ್ತೆ. ನೋಡ್ಬೋದು ಫ್ರೆಂಡ್ಸ್, ಪಂಪು ಕೀ ಬೀಳಬಾರ್ದು ಅಂದ್ಬಿಟ್ಟು ಒಂದು ಪ್ಲಾಸ್ಟಿಕ್ ಕ್ಯಾಪ್ ಕೊಟ್ಟಿದ್ದಾರೆ. ಆ ಕ್ಯಾಪ್ನ ನೀವು ಓಪನ್ ಮಾಡೋಕ್ಕೆ ಹೋಗಬೇಡಿ. ಅಡ್ಜಸ್ಟ್ಮೆಂಟ್ ಮಾಡಿದಾಗ ಸ್ವಲ್ಪ ಪ್ಲಾಸ್ಟಿಕ್ ಕ್ಯಾಪ್ ಮೇಲ್ಗಡೆ ಹೋಗುತ್ತೆ. ಆನಂತರ ಓಪನ್ ಮಾಡಿ ಕ್ಲೀನಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಹೊಸ ಮೋಟ್ರ್ ಪಂಪ್ಗೆ ನೀವು ವಾಸರ್ ಹಾಕಿ ಅಡ್ಜಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ಹೊಸ ಮೋಟ್ರ್ ಬಿಡೋಕ್ಕೆ ಏನಪ್ಪ ರೀಸನ್ ಅಂದರೆ, ಇವ್ರದ್ದು 15 ವರ್ಷದ್ದು ಹಳೆ ಮೋಟ್ರ್ ಇತ್ತು, ಫುಲ್ಲು ತುಕ್ಕಿಡ್ಕೊಂಡು ಬಾಡಿ ಎಲ್ಲ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಹೊಸ ಮೋಟ್ರ್ ಪಂಪು ತಂದಿದ್ದಾರೆ, ಅದನ್ನು ಬಿಡ್ತಾಯಿದ್ದೀವಿ. 7.5 HP 15 stage ಎಷ್ಟು ಪ್ರೆಷರಾಗಿ ನೀರು ಹೊಡೆಯುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಮತ್ತು ಹೊಸ ಮೋಟ್ರ್ ಬಿಟ್ಟಿದ್ದೀವಿ ಅಂದ್ಬಿಟ್ಟು ಫ್ಯಾನಲ್ ಬೋರ್ಡ್ನ ಸರ್ವಿಸ್ ಮಾಡಿಸ್ದೆ ಹಂಗೆ ಓಡ್ಸೋಕೆ ಹೋಗಬೇಡಿ. ಫ್ಯಾನಲ್ ಬೋರ್ಡ್ನ ಫುಲ್ ಸರ್ವಿಸ್ ಮಾಡಿಸ್ಕೊಳ್ಳಿ. ಮತ್ತು ರಿಲೇನ ಪಕ್ಕಾ ಕಂಟ್ರೋಲ್ ಮಾಡ್ತಾ ಇದೆಯಾ ಅಂದ್ಬಿಟ್ಟು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಆನಂತರ ಮೋಟ್ರನ್ನ ಸ್ಟಾರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.
ಆಫ್ ಮಾಡ್ಬಿಡಿ.